ಹಿಂದುಳಿದ ವರ್ಗಗಳ ಆಯೋಗದ ಮೂಲಕ ನಡೆಯುತ್ತಿರುವ ಸಾಮಾಜಿಕ ಹಾಗೂ ಶೈಕ್ಷಣಿಕ ಜಾತಿ ಗಣತಿ ಕಾರ್ಯ ನಿಧಾನಗತಿಯಲ್ಲಿ ಸಾಗುತ್ತಿದೆ. ಪ್ರತಿ ಶಿಕ್ಷಕರಿಗೆ 160 ಮನೆಗಳ ಗಣತಿ ಹೊಣೆ ನೀಡಲಾಗಿದೆ. ಆದರೆ ಮೊಬೈಲ್ ಆಪ್ ಸಮಸ್ಯೆ, ಮನೆ ಬಾಗಿಲಿಗೆ ಅಂಟಿಸಿದ ಸ್ಟಿಕ್ಕರ್ಗಳು ಕಿತ್ತು ಹೋಗಿರುವುದು, ಬಾಡಿಗೆ ಮನೆಗಳ ಗೊಂದಲದಿಂದ ಕಾರ್ಯಕ್ಕೆ ತೀವ್ರ ತೊಂದರೆ ಎದುರಾಗಿದೆ.
ಇಲ್ಲ ಸರ್.
ಮಾಹಿತಿ ಕೇಳ್ಬೇಕು ನೀವು.
ಅದು ಲಾಸ್ಟಿಗೆ ಇಟ್ಕೊಂಡಿದ್ದೀನಿ. ಈಗ ಅರ್ಧೋಗಿದೆಯಲ್ವಾ, ಅವನ್ನೆಲ್ಲ ಲಾಸ್ಟಿಗೆ ಇಟ್ಕೊಂಡಿದ್ದೀನಿ.
ಹಾಂ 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 ಹಾಂ. ಈ ಪಕ್ಕದ ಬರಲ್ಲ.
ಹಾಂ,
ಇದಕ್ಕೂ ಅದಕ್ಕೂ ಅಟ್ಯಾಚ್ ಇಲ್ಲ.
ಇಲ್ಲ, ಇದೇ ಆ್ಯಪು ವರ್ಕ್ ಆಗಿಬಿಟ್ರೆ ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು ಸರ್.
ಅದೇ
ಆ್ಯಪ್ ವರ್ಕ್ ಆಗೋದೇ
ಒಂದು ಮನೆ ಎಷ್ಟು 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 ನಿಮಿಷ ಆಗುತ್ತೆ?
ಒಂದು ಗಂಟೆ ಆಗುತ್ತೆ ಸರ್.
ಒಂದು ಮನೆ ಒಂದು ಗಂಟೆ ಆಗುತ್ತೆ.
ಜನ ಜಾಸ್ತಿ ಇದ್ದರೆ ಜಾಸ್ತಿ ಆಗುತ್ತೆ, ಇಬ್ಬರು ಇದ್ದರೆ ಒಂದು ಅರ್ಧ ಗಂಟೆಲಿ ಮುಗಿಯುತ್ತೆ.
ಹಾಂ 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 ಹಾಂ. ಓಕೆ.
ಒಂದು ಮನೆಯಲ್ಲಿ ಸಮೀಕ್ಷೆ ಮಾಡಲು ಅರ್ಧ ಗಂಟೆಯಿಂದ 1 ಗಂಟೆ ಹೊತ್ತಾಗಿದ್ದು, ದಿನಕ್ಕೆ 5-6 ಮನೆಗಳಿಗಿಂತ ಹೆಚ್ಚು ಪೂರ್ಣಗೊಳಿಸಲು ಸಾಧ್ಯವಾಗುತ್ತಿಲ್ಲ ಎಂದು ಶಿಕ್ಷಕರು ತಿಳಿಸಿದ್ದಾರೆ.
ಹಾಂ, ಕಲೆಕ್ಟ್ ಮಾಡ್ಕೊತೀವಿ. ರೇಷನ್ ಕಾರ್ಡ್ ಇದ್ದರೆ ರೇಷನ್ ಕಾರ್ಡ್ ಮೂಲಕ ಹೋಗ್ತೀವಿ, ಇಲ್ಲಾಂದರೆ ಆಧಾರ್ ಕಾರ್ಡ್ ಮೂಲಕ ಹೋಗ್ತೀವಿ. ಆಮೇಲೆ ಪ್ರತಿ ಮಕ್ಳದ್ದು ವೈಯಕ್ತಿಕವಾಗಿ ಮಾಹಿತಿಯನ್ನು ತೊಗೊತೀವಿ. ಆಮೇಲೆ ಅವರ ಕುಟುಂಬದ ಮಾಹಿತಿಯನ್ನು ತೊಗೊತೀವಿ.
ಇದು ಎಷ್ಟು ದಿವಸಕ್ಕೆ ಮುಗಿಸ್ಬೇಕಂತಾರೆ ಏನಾರ ನಿಮಗೆ?
ಸರಿ, 7ನೇ ತಾರೀಕು ಒಳಗೆ ಮುಗಿಸಿ ಅಂತ, 7ನೇ ತಾರೀಕು ಒಳಗೆ ಮುಗಿಸಿ ಅಂದವ್ರೆ. ನಾವಿನ್ನೂ ಆಗಿರೋದು 2 ಮನೆ.
ಆಮೇಲೆ ಇದು
ನಿನ್ನೆ ಒಂದು ಮನೆ ಇವ್ರದ್ದು ಮಾಡ್ಕೊಂಡೋದೆ, ಇವತ್ತು ಇವ್ರದ್ದು. ಈಗ ಇನ್ನೂ ಒಂದು
ನೀವು 60 ಕ್ವಶನ್ನು ಕೇಳ್ತೀರಾ?
ಕೇಳಬೇಕು ಸರ್.
ಹಾಂ
60 ಪ್ಲಸ್ಸು ಈ ಮಗುಗೆ 40, ಈ ಮಗುಗೆ 40, ಆಮೇಲೆ ಇವ್ರಿಗೆ 40, ಇವ್ರಿಗೆ 40.
ಹಾಂ. ಎಷ್ಟು ಟೈಮ್ ಆಗುತ್ತೆ ನಿಮ್ಗೆ ಅದನ್ನು ಕೇಳೋಕ್ಕೆ?
ಸುಮಾರು 1 ಗಂಟೆ 1.5 ಗಂಟೆ ಆಗುತ್ತೆ.
ಒಂದು ಮನೆಗೆ ಒಂದು ಗಂಟೆ ಆಗುತ್ತೆ.
1 ಗಂಟೆ ಆಗುತ್ತೆ
ಅಷ್ಟು ಗಂಟೆ ಇವರು ಪೇಷನ್ಸಾಗಿ ಕೇಳ್ತಾರಾ?
ಹೇಳ್ತಾರೆ ಸರ್.
ಹಾಂ
ಚೆನ್ನಾಗಿ ಸಪೋರ್ಟ್ ಕೊಡ್ತಾ ಇದ್ದಾರೆ ನಮಗೆ.
ಹಾಂ
ಆ್ಯಪಿಂದೇ ಸ್ವಲ್ಪ ಪ್ರಾಬ್ಲಮ್ಮು, ವರ್ಕ್ ಆಗ್ತಾ ಇಲ್ಲ, ಮನೆ ಮನೆಗಳು ಸಿಗ್ತಾ ಇಲ್ಲ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಒಂದು ಮನೆ ಇಲ್ಲಿದ್ರೆ ಇನ್ನೊಂದು ಮನೆ ಅಲ್ಲೆಲ್ಲೋ ಇರುತ್ತೆ.
ಇದು ಹಾಕಿರೋದು ಏನಿದು ಸ್ಟಿಕ್ಕರ್?
ಇದೆ ಸರ್, ನಿಮ್ಮ ಮನೇಲೇ ನೋಡ್ರಿ, ಇಲ್ಲಿ ಸರಿಗಿದೆ, ಅಲ್ಲಿ ಅರ್ಧ ಹಾಕಿದೆ, ಅರ್ಧೋಗಿದೆ.
ಹಾಂ ಹಾಂ ಹಾಂ. ಹರಿದೋಗಿರೋದಕ್ಕೆ ನಿಮಗೆ.
ಆಮೇಲೆ ನಿಮ್ಮ ಮನೆ ಮೇಲ್ಗಡೆಯ ನಿಮ್ಮ ಮನೆದಿದೆ, ನಿಮ್ಮ ಮನೆ ಪಕ್ಕದ್ದು ಅರ್ಧೋಗಿದೆ
ಹಾಂ ಹಾಂ. ಪಕ್ಕದ ಹರಿದೋಗಿದೆ ಹರಿದೋಗಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಗಣತಿ ಅವಧಿಯನ್ನು ಅಕ್ಟೋಬರ್ 7ರ ಒಳಗೆ ಪೂರ್ಣಗೊಳಿಸಲು ಕಟ್ಟುನಿಟ್ಟಿನ ಸೂಚನೆ ನೀಡಿರುವ ಹಿನ್ನೆಲೆಯಲ್ಲಿ ಶಿಕ್ಷಕರು ಹೆಚ್ಚುವರಿ ಒತ್ತಡ ಅನುಭವಿಸುತ್ತಿದ್ದಾರೆ.
ಇದೆ ಅಂತ ಬರುತ್ತೆ.
ಅವೆಲ್ಲ ಗೊತ್ತಿಲ್ಲ.
ಕುಡಿಯುವ ನೀರಿನ ಮೂಲ ಬರುತ್ತೆ.
ಹ್ಞೂ ಹ್ಞೂ.
ಇದು ಕುಟುಂಬಕ್ಕೆ ಮಾಹಿತಿ.
ಹಾಂ, ಹೌದು.
ಆಮೇಲೆ ಇಂಡಿವಿಜುವಲಲ್ಲಿ ಅವರು ಎಲ್ಲಿ ಓದಿದ್ದಾರೆ, ಗೌರ್ಮೆಂಟ್ ಸ್ಕೂಲ, ಕನ್ನಡ ಮೀಡಿಯಮ್ಮ, ಇಂಗ್ಲೀಷ್ ಮೀಡಿಯಮ್ಮ, ಆಮೇಲೆ ವಿದ್ಯಾಭ್ಯಾಸ ಅವರು ಏನು ಓದಿದ್ದಾರೆ, ಶಾಲೆ ಬಿಟ್ಟಿದ್ದಾರಾ, ಬಿಟ್ಟಾಗ ವಯಸ್ಸು, ಮದುವೆ ಆದಾಗ ವಯಸ್ಸು,
ಹ್ಞೂ. ಹಾಂ ಹ್ಞೂ ಹ್ಞೂ ಹಾಂ.
ಹ್ಮ್.
ಆಮೇಲೆ
ಅಲ್ಲ ಮೇಡಮ್, ಇದೆಲ್ಲ ಜ್ಞಾಪಕ ಇರುತ್ತಾ ಅಂತ ಹೇಳೋರಿಗೆ?
ಯಾರಿಗೆ ಅವ್ರು ಹೇಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಮತ್ತು ಈಗ ಸ್ಕೂಲ್ ಬಿಟ್ಟವರು ಈಗ ನನಗೆ ಎಲ್ಲಿ ಓದಿದ್ದೆ ಅಂತ ನನಗೆ ಗೊತ್ತಿಲ್ಲ.
ನೀವು ಎಷ್ಟು ವರ್ಷ ಮದುವೆ ಆದಾಗ ಎಷ್ಟು ವರ್ಷ ಆಗಿತ್ತು
ಹಾಂ, ಅದೇನೇ ಹೇಳೋ ಬೇರೆ.
ಅಲ್ಲ, ಈ ಏಜ್ ಓಕೆ, ಆ ಏಜ್ಗೆ ಏನಿರುತ್ತೆ?
ಹಾಂ, ಅವರಿಗೆ ಕೇಳಿದೆಲ್ಲ
ಏನು ಮಾಡಂಗಿಲ್ಲ ಕಣ.
ಅಂದಾಜಿಗೆ ಹೇಳ್ತಾರೆ ನೈನಾ, ಅಂದಾಜಿಗೆ ಹೇಳ್ತಾರೆ <laughs>
ಹ್ಞೂ ಅಂದಾಜು ಮರ್ತೋಗ್ಬಿಡ್ತು.
ಅಂದಾಜು ಎಲ್ಲರಿಗೆ ಮಾಡ್ಕೊತೀವಿ.
60 ವರ್ಷ ವ್ಯತ್ಯಾಸ ಅಂತ.
ಈಗ ಅವ್ರಿಗೆಲ್ಲ 18 ವರ್ಷ 19 ವರ್ಷ ಹಾಕ್ತೀವಿ ಮದುವೆ ವಯಸ್ಸು.
ಹಾಂ ಹಾಂ ಹಾಂ
ಯಾಕೆಂದರೆ ಹಳೆ ಕಾಲದವರಲ್ವಾ, ಬೇಗ ಮದುವೆ ಆಗಿರ್ತಾರೆ.
ಹಳೆ ಕಾಲದವರು ಇನ್ನು 12, 14, 15
ಹಾಂ.
ಹಾಂ, ಅಂದರೆ ನಮ್ಮ ನಿಮ್ಮ ಏಜ್ ಅವರೆಲ್ಲ ಸ್ವಲ್ಪ 20, 25ರ ಮೇಲೆ
ವರ್ಷಕ್ಕೆ ಮಾಡಿರ್ತಾರೆ ಅವಾಗೆಲ್ಲ.
ನಮ್ಮದು 22ಕ್ಕೆ ಆಯಿತು, 24.
ಆಗಿರ್ತಾರೆ, ಹಂಗೆ ಹಾಕ್ತೀವಿ.
ಹೌದೌದು.
ಆಮೇಲೆ ಇದು ವೈಯಕ್ತಿಕ ಮಾಹಿತಿ ಇಷ್ಟು ಇದೆ ಸರ್.
ಹ್ಞೂ ಹ್ಞೂ
ವಿಕಲಚೇತನರ ಮಾತೃಭಾಷೆ, ಆಮೇಲೆ ಇದು ವಿಕಲಚೇತನ ಆಗಿದ್ದರೆ ಅದರದ್ದು ನಂಬರ್ ಇರುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಚಟುವಟಿಕೆಗಳು, ವೈವಾಹಿಕ ಸ್ಥಾನಮಾನ ಸುಮಾರು ಇದ್ದಾವೆ ಸರ್.
ಹ್ಞೂ.
ಒಟ್ಟು 60, 60ರಲ್ಲಿ 40 40 ಇಂಡಿವಿಜುವಲ್ಲು.
60. ಹ್ಞೂ.
ಈಗ ನಿಮಗೆ ನಾಲ್ಕು ಮಕ್ಕಳು, ನಾಲ್ಕು ಜನ ಮಕ್ಕಳಿದ್ರೆ 40 40 ಇಂಡಿವಿಜುವಲಾಗಿ ಅವ್ರನ್ನ ಕೇಳಬೇಕು,
ಹಾಂ ಹಾಂ. ಹ್ಞೂ ಹ್ಞೂ. ಅವರೆಲ್ಲ ಸಿಗ್ತಾರಾ?
ನೀವೇ ಹೇಳಬೇಕು,
ನಾವೇ ಹೇಳಬೇಕು.
ನಿಮ್ಮ ಮಕ್ಕಳಲ್ವಾ?
ಈಗ ನಾವು ಒಬ್ಬಳೇ ಮಗಳು, ಒಬ್ಬಳೇ ಮಾತ್ರ ಹೇಳೋದು, ಇನ್ನು ಬಾಕಿದು ಗೊತ್ತಿಲ್ಲ.
ಹಾಂ, ಬಾಕಿದು ಗೊತ್ತಿಲ್ಲ.
ಸರಿ.